ಏನ್ ಮಾಡೋಪ್ಪ ಅವನು ನಡ ಮನ್ಯಾಗ ಹೆಂಡತಿ ಜೋಡಿ ಜಗಳ ಬಂದಿ ಹೊಟ್ಟೆ ಮನಿಗೆ ಬರುದಿಲ್ಲ ಅಂತಾರೆ ಹೇಳೀನಿ. ಎಲ್ಲಿ ಎತ್ ಹೋಗ್ಬೇಕನ? ಮನಿಗ್ ಹೋದ್ನಿ ನನ್ ಡಿಮಾಂಡ್ ಕಡಿಮೆ ಆಗ್ತದ. ಅವ್ನು ಏನಾಗದ ಅಲ್ಲಿ ಹೊಟ್ಟೆ ಮನಿಗೆ ಹೋಗೋದೇ ಬೇಕಾಗಿಲ್ಲ. ಅವ್ನು ಕಪ್ ಚಾ ಕುಡಿಬೇಕಂದ್ರ ಕಿಶಾದಾಗ ಹತ್ತು ರೂಪಾಯಿ ಇಲ್ಲ. ಐವತ್ತು ಅರವತ್ತು ಕಿಲೋಮೀಟರ್ ನಡ್ಕೋತ ಬಂದಿ. ನೀರಾಡ್ ಕೆರೆ ಅವ್ನು ಸಿಕ್ಕಂಗೆ ಆಗ್ಯದ. ಯಾರ ಬಲ್ಲಿ ನೀರ್ ಇಸ್ಕೊಂಡ್ ಒಂದ್ ಕೂತ್ ರೆಸ್ಟ್ ಮಾಡಿ ಅವನು ಮತ್ ಬಿಡ್ತೀನಿ ಜಾಗ. ಹೋಲಿ ಎಲ್ತಾನ ಹೋಗ್ತದ. ಶಿವ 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 ಶಿವ. ಇಂಥ ಮಳೆಗಾಲಕದಾಗ ಯಾಕಡೆ ಹೋಗ್ಬೇಕ ನಾ ಇನ್ನ? ಅಲ್ಲಿ ಒಂದು ಮನಿ ಒಂದು ಕಾಣಿಸ್ಲತ್ತದ. ಸುಮ್ಮ ಒಂದ್ ಚರಿ ನೀರ್ ಇಸ್ಕೊಂಡ್ ಕುಡ್ದು ಮುಂದ್ ಬಿಡ್ತೀನಿ ಜಾಗ. ಕೊಟ್ರ ಕೊಡ್ತಾರ, ಕುಳ್ಳ ಮೆಟ್ಲಿ ಹೊಡೆದಾರಲ್ಲ. ಮನ್ಯಾಗ ಹೇಳ್ತೀನಿ ಸೇರ್ಲ ಮಂದಿ ಹೆಂಗ್ ಸೇರ್ತಾರ್ರಿ? ಶಿವ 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 ಶಿವ. ಒಂದ್ ಕೂತರಿ ಹೋಗೋಣ ಅಯ್ಯಪ್ಪ.
ಶಿವ, ಈ ಕೆಲಸ ಆಯ್ತು. ಇವ ಯಾರ್ ಬಂದ್ ಕೂತಾರ? ಯಾರು ಇರಲಾಕ ಬಿಡು, ಮಾತಾಡ್ಸರ ಆಯ್ತು. ಬೀಗರದು ಇದ್ದಿರ್ಬೇಕು ಇವನ್ ಕಡೆದವ್ರು. ಯಾರೇ ಆರಾಮದ್ರಿ?
ಹಾ ಆರಾಮದೇನ್ರಿ.
ಹೌದ್ರಿ?
ಹಾ ರೀ.
ಆ, ಮನಿ ಕಡೆದ ಎಲ್ಲಾ ಆರಾಮದಾರ ಇಲ್ರಿ?
ಹ್ಞೂ ಆರಾಮದಾರಿ.
ಬರ್ರಿ ಒಳಗ್ ಬರ್ರಿ, ಚಾ ಕುಡ್ಯಾಕತ್ರಿ.
ಹ್ಞೂ ರೀ ಬರ್ತೇನ್ರಿ.
ಬರ್ರಿ, ಚಾ ಕುಡ್ಯಾಕತ್ರಿ ಬರ್ರಿ.
ಹ್ಞೂ ಬರ್ತೇನ್ರಿ.
ಹಾ, ಮನ್ಯಾಗದ ಆರಾಮದಾರಲ್ರಿ ಎಲ್ಲಾರು?
ಹ್ಞೂ ಆರಾಮದಾರ್ರಿ ಎಲ್ಲಾರು ಆರಾಮರಿ.
ಹೌದ್ರಿ, ಒಬ್ರೇ ಬಂದಿರಿ?
ಹ್ಞೂ ಹ್ಞೂ ರೀ ಒಬ್ಬನೇ ಬಂದೇನ್ರಿ.
ಹಾ, ಬರ್ರಿ ಬರ್ರಿ.
ಹಾ ಬರ್ತೇನ್ರಿ ಬರ್ತೇನ್ರಿ.
ಹಾ ಬರ್ರಿ.
ಹ್ಞೂ ಒಂದು ನಾ ನೀರ್ ಕೇಳ್ಬೇಕತ್ ನಾ ಕೂತೀನಿ, ಆರಾಮದಿರಿ. ಹ್ಞೂ ಹೊಟ್ಟೆ ಬೇರೆ ಹೊಸದ್ ಹಾವಾಗ್ಯದ, ಸುಮ್ ಹೋಗೋದ್ ಚಲೋ.
ಹೊಟ್ಟಿ ತುಂಬಾ ಉಂಡ್ರಿ ಇಲ್ರಿ?
ಹಾ ಊಟ ಮಾಡ್ದೇನ್ರಿ, ಊಟ ಮಾಡ್ದೇನ್ರಿ.
ಹೊಟ್ಟೆ ತುಂಬ್ತಿಲ್ರಿ?
ಹ್ಞೂ ರೀ.
ಚಲೋ ಆಗಿತ್ತಿಲ್ರಿ ಅಡಿಗೆ?
ಏ ಅಡಿಗೆ ಭಾರಿ ಆಗೈತ್ರಿ.
ಹ್ಮ್, ಮತ್ ನಾಚ್ಕೊಂಡ್ರಿ ಏನ್ರಿ ಮತ್ತ?
ಏ ಇಲ್ಲ ಇಲ್ಲ ಇಲ್ರಿ, ಹೊಟ್ಟೆ ನಾಚ ಮನುಷ್ಯ ಅಲ್ರಿ ನಾ.
ಹೌದ್ರಿ, ಕುಂದ್ರಿ.
ಹ್ಞೂ ರೀ.
ಹೇಳಿ ನೀವ್ನಿಗೆ ನಮ್ಮೂರಿಗೆ ಏನ್ ಆಗ್ಬೇಕತ್ತಂದು ಹುಳ ಬಿಡವ್ವ, ಮನ್ಸಿಗೆ ಗಿನ್ಸಿಗೆ ಹಚ್ಕೊಂಡಾರತ್ತಿನ. ಅವನ್ ಸಂಬಂಧಿಕರು ಒಂದೇ, ನಮ್ ಸಂಬಂಧಿಕರು ಒಂದೇ. ಮಾಡ್ ಹಾಕೋದೇನೈತಿ ನನ್ ಕರ್ತವ್ಯ ಅಟ್ ಮಾಡ್ತೇನ. ಆ ಚಾ ಕುಡಿತೀರೇನ್ರಿ? ತರ್ಲೇನ್ರಿ ಜರ?
ಈಗೇನ್ ಬೇಡ್ರಿ, ಈ ಮತ್ ನಾಲ್ಕಕ್ಕತ್ ಕೊಡಕತ್ರಿ.
ಹಾ ರೀ. ನಾಲ್ಕಕ್ಕದ ರೀ.
ಹ್ಞೂ ರೀ. ಹ್ಞೂ ಇವ್ನು ಯಾರ ಕಿರಲ್ ನನಗೆ ತೊಂದ್ ಮಾಡೋದೇನ, ನಾನು ರೊಟ್ಟಿ ತುಪ್ಪನ್ಯಾಗ ಬಿತ್ತು ಸಾಕು. ಅವ್ನು ಇವ್ರು ಹೋಗನ್ನತನ ಹೋಗೋದೇ ಬ್ಯಾಡ ಇಲ್ಲಿ. ನಮ್ಗೆ ತೊಂದ್ ಮಾಡೋದೇನದ್ರಿ, ಹೊಟ್ಟೆ ಒಂದ್ ತುಂಬಿದ್ರ ಸಾಕು. ನಾನು ಹೆಂಡ್ತಿ ಜೀವನ ನೆನಸ್ಬಾರ್ದು, ಹಂಗ ಉಣಸದಳು ಬಾಯಿ ಇನ್ನೇನು ಕಮ್ಮಂದ್ ನನಗ. ಇವ್ರು ಹೋಗನ್ನತನ ಇಲ್ಲಿ ಹೋಗೋದೇ ಬ್ಯಾಡ ನಾ ಇಲ್ಲಿ.
ಇವ ಯಾರು ಮರ ಎಷ್ಟು ಇಬ್ರು ಕೂಡಿ ಹಿಂಗ್ ಮಾತಾಡ್ಕೊತ ಕೂತಾರಂದ್ರ ಏ ಯಾರ ಇದು ಇರ್ಬೇಕ ಸಂಬಂಧಿಕತ.
ಏ ಯಾವಾಗ ಬಂದ್ರಿ?
ಹಾ ಆಗಲೇ ಬಂದೇನ್ರಿ.
ಆಗಾಳಿ ಬಂದ್ರಿ? ಏ ಊಟ ಆತ ಕೊಟ್ಟಿಲ್ಲ ಅವ್ರಿಗೆ?
ಹಾ ರೀ.
ಹ್ಮ್ ಊಟ ಮಾಡ್ಸಿನ್ಲ.
ಏ ಊಟ ಮಾಡೇನ್ರಿ.
ಮಾಡ ಮಾಡ್ರಿ ಊಟ ಮಾಡ್ರಿ.
ಹಾ ಊಟ ಮಾಡೇನ್ರಿ.
ಹಾ
ಏ ನೋಡಿ ಕೊಟ್ಟಿಲ್ಲ ಊಟ ಆತ?
ಏ ಮಾಡ್ಸಿನಿ, ಚಾ ಕುಡಿತೇನಂತಂದ್ರ ಆಮೇಲೆ ನಾಲ್ಕು ಕುಡಿತಾರತ್ತ.
ಇಲ್ಲ ಊಟ ಮಾಡೇನ್ರಿ, ಊಟ ಮಾಡೇನ್ರಿ.
ಹೌದಾ?
ನಾಲ್ಕೈದು ಕುಡಿತೀನ್ರಿ ಚಾ.
ಹಾ ಹಾ ಯಾವಾಗ ಬಂದ್ರಿ ಅಂತ?
ಅಮ್ಮ ಒಂದೂವರೆ ಎರಡು ಆಗೈತ್ರಿ.
ಒಂದೂವರೆ ಎರಡು ಆಗೈತ್ರಿ.
ಹ್ಞೂ ರೀ.
ಆರ ಒಟ್ಟು ಆರಾಮದ್ರಲ್ಲ?
ಏ ಆರಾಮ್ ಅದೇವ್ರಿ.
ಒಟ್ಟು ಎಲ್ಲಾರು ಆರಾಮದಾರಲ್ರಿ?
ಹಾ ಎಲ್ಲಾರು ಆರಾಮ್ ಅದಾವ್ರಿ.
ಹಾ ಹಾ
ಇವನು ಇವನು ಬಂದು ಹಂಗೆ ಕೇಳತ್ತಲ್ಲ, ನನಗೆ ಯಾರೇ ತಿಳಿದಾರಿ ಅವರು? ಯಾರೇ ತಿಳಿದ್ರಲ್ದು ನನಗೆ ತಂದು ಮಾಡೋದೇನದ, ನಂದೊಂದು ಹೊಟ್ಟೆ ತುಂಬಿದ್ರೆ ಸಾಕು. ನಾ ಅಲ್ಲಿ ಕಟ್ಟಿ ಮ್ಯಾಗ ಕುಂದಿರ್ತೇನೆ ರೀ. ಹಾ ನೀವು ಊಟದ್ ಮಾಡ್ರಿ.
ಆಯ್ತಾಯ್ತು ಕುಂದ್ರಿ.
ಹಾ ಆಯ್ತು ಆಯ್ತು, ಕುಂದ್ರಿ
ಹಾ ಹಾ
ಹಾ ಕುಂದ್ರಿ.
ಕುಂದ್ರಿ. ನಡಿ
ಬಾ, ಊಟ ಮಾಡಾಕತ್ತೈತ.
ಊಟ ಮಾಡೋದು ಹೋಗ್ಲಿ ಬಿಡ.
ಹಾ
ಬೀಗರ್ ಬಂದಾರ, ಚಿಕನ್ ಹೋಗಿ ತೊಗೊಂಬರ್ತೀನಿ ಅತ್ತ.
ಹಾ ಚಿಕನ್ ತೊಗೊಂಬರ್ತಿ?
ಹಾ ಹಾ ಚಿಕನ್ ತರ್ತೀನಿ ಅತ್ತ.
ಸ್ವಲ್ಪ ಬಕ್ಕಟ್ಟೆ ತಗೊಂಬಾ.
ಅದೇ ಬಾಕ್ಲ ತರ್ತೀನಿ, ಎಲ್ಲಾರು ಕುಡಿಸಿ ಊಟ ಮಾಡ್ಕೊಂಡ್ ಚಂದ ಇರೋ ನಾಲ್ಕು ದಿನ.
ಹ್ಮ್ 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 ಮತ್ ಬೀಗರ್ ಬಂದ ಅಂದ್ರೆ ಚಂದ ಇರ್ಬೇಕಲ್ಲ.
ಹಾ ಹೋಗಿ ಬರ್ಲ್ಯಾನ ಅಂತ? ಹೌದು ಹೋಗಿ ಬರ್ಲ್ಯಾನ?
ಏ ಊಟ ಮಾಡಿ ಹೋಗತ್ ಬಾ.
ಬ್ಯಾಡ ಬೇಡ, ಮೊದಲು ಚಿಕನ್ ತರ್ತೀನಿ ಹೋಗಿ ಕೇಸಿಂದ. ಹಾ
ಆಯ್ತ ಹೋಗ್. ರೊಟ್ಟಿ ಹಾಕ್ಲೇನ್ ಚಪಾತಿ ಮಾಡ್ಲೆ?
ಎರಡ್ರದೊಳಗ ಒಂದ್ ಏನ್ರ ಮಾಡಿ ಹೋಗ.
ಆಯ್ತು ಹೋಗ್.
ಏ ಅದು ಹೋಗ್ಲಿ ಬಿಡು, ಅಪ್ಪ ಎಲ್ಲಿ ಹೋಗ್ಯಾನ?
ಏ ಮೂರ್ ದಿನ ಆಯ್ತಲ್ಲ ಮಾಮಾರ ಊರ್ಗ್ ಹೋಗಿ, ಗೊತ್ತಿಲ್ಲ ಏನ್ ನಿನಗೆ?
ಅಲ್ಲ ಬರ್ಬೇಕಾಗಿತ್ತು ಮೂರ್ ದಿನ, ಇವ್ರು ಯಾಕೆ ಬಂದಿಲ್ಲ? ಆಯ್ತ ಹೋಗ್ ಹೋಗ್ ಒಳಗ್ ಹೋಗ್, ನಾ ಹೋಗ್ತೀನಿ, ಚಿಕನ್ ತೊಗೊಂಬರ್ತೀನಿ ಹೋಗಿ ಕೇಸಿಂದ.
ಹಾ ಹಾ
ಏ ದೋಸ್ತ, ಎಲ್ಲಿ ಹೊಂಟಿ ಹೊಸಿದಪ್ಪ?
ಏ ರಾಜು ಈ ಕಡೆ ಯಾಕು ನೀ ಹಿಂಗ?
ಅದೇ ನಿನಗೆ ಭೇಟಿ ಆಗೋತ್ ಬಂದೀನಿ, ಎಲ್ಲಿ ಹೊಂಟಿ ಹಿಂಗ?
ಏ ನಮ್ಮ ಮನ್ಯಾಗ ಬೀಗರ್ ಬಂದಾರು, ಚಿಕನ್ ತರಾಕ್ ಹೊಂಟಿನಿ.
ಬೀಗ್ರು ಯಾರು ಬೀಗ್ರು?
ಏ ನಾನ್ ಹೆಂಡತಿ ಕಡೆಯವ್ರು ಬಂದಾರ ಹೇಳವ್ರ.
ಏನ್ ಪಾರ್ಟಿ ಜೋರ್ ಇದ್ದಂಗ ಇವತ್ತ?
ಜೋರಲ್ಲಕ ಏನ್ ಅಟ್ಟೆ ಸುಮ್ ಸಾಧಾರಣ ಐತಿ, ನಾ ಹೋಗಿ ಚಿಕನ್ ತರ್ತೀನಿ ಒಂದ್ ಸ್ವಲ್ಪ ಅವಸರ ಐತಿ ನನಗೇನ.
ಆಯ್ತೇ ದೋಸ್ತ, ಹೋಯ್ ಬಾ.
ಏ ನಡಿಯೋ, ನನಗೂ ಬ್ಯಾಸರ ಆಗ್ಯದ, ಹೋಗಿ ನಡ್ಕೋತ ಶಿಸ್ತು ಮಾತಾಡ್ಕೋತ ಹೋಗಿ ಚಿಕನ್ ತರೋರು ಬ್ಯಾಸರ ಆಗ್ಯದ ನನಗೂ ಇವತ್ತ. ಮನ್ಯಾಗ ನಿಂದು ಊಟ ಇವತ್ ನಾ ಮನ್ಯಾಗ ಇರ್ಲಿ.
ಆಯ್ತಳ, ಹಂಗಾದ್ರ ಹೋಗು ನಡಿ.
ಬಾ
ಯವ್ವ ಪಾಪ ಕುತ್ತೇ ಬಿಟ್ರಲ್ಲ, ಚಾರ ಕುಡಿತಾರೆ ನೋಡೋನು. ಬರ್ರಿ ಜರ ಚಾ ಕುಡಿಯಾಕತ್ರ ಚಾ ಮಾಡೀನಿ.
ಹಾ ಬಂದನ್ ನೋಡಿ.
ಹಾ ಬರ್ರಿ. ಮಳಿ ನೋಡ್ರಿ, ಮಳಿ ಹತ್ತೆ ಬಿಟ್ಟೈತ್ರಿ. ನಿಮ್ ಊರ್ ಕಡೆ ಹೆಂಗೈತ್ರಿ ಮಳಿ?
ಹೌನ್ರಿ. ಏ ನಮ್ಮ ಕಡೆನು ಹಿಂಗೆ ರೀ.
ಹಿಂಗೆ ಐತಿಲ್ರಿ?
ಹ್ಞೂ ರೀ. ಹುಡುಗ್ರಿಗೆ ಕರ್ಕೊಂಡ್ ಬರ್ಬೇಕಂದನ್ರಿ, ಎಲ್ಲಿ ಮಳೆ ಹೈರಾಣ ಅಂತೇಳಿ ಕರ್ಕೊಂಡ್ ಬರ್ಲಿಲ್ರಿ.
ಹೌದ್ರಿ. ಹಾ ರೀ. ಆ ಕರ್ಕೊಂಡ್ ಬರ್ಬೇಕಲ್ರಿ, ಮನಿ ಇತ್ತಲ್ರಿ, ಏನ್ ಮನಿ ಇಲ್ಲ ಏನ್ರಿ?
ಹಾ ನನಗ ಅಟ್ಟಿದು ಅನಿಸ್ಲಿಲ್ರಿ, ಸುಮ್ ಹೋಗ್ಯಾರಿ ಬರ್ಬೇಕಂತೇಳಿ ಬರಂಗ್ ಬಂದನ್ರಿ.
ಹಾ ರೀ. ಹಾ ಬರ್ರಿ, ನಿಮ್ದೇ ಐತ್ರಿ ಮನಿ.
ಹ್ಞೂ ಹ್ಞೂ ರೀ.
ಹಾ ರೀ
ಇವನು ನೀವು ಎರಡು ಗಂಡ ಅಂತ ಮಳ್ಳಿಗಳು ಅದಾವನತ್ತಿನ. ಇಲ್ಲ ಈಕಿನೂ ಕೂನಿಲ್ಲ ನನಗ, ಇವನು ಕೂನಿಲ್ಲ. ಈಕಿ ಚಾನೆ ತರ್ಲಕ್ ಓಡ್ತಾಳ, ಇವ ಚಿಕನೇ ತರ್ಲಕ್ ಓಡ್ತಾನ. ನಂದೇನು ಹೊಟ್ಟೆ ಒಂದು ತುಂಬಿದ್ರೆ ಸಾಕು, ಎಷ್ಟ್ ದಿನ ಹೋತದ ಹೋತದ ಗಾಡಿ.
ಬರ್ರಲ್ಲ.
ಹಾ ಹಾ ಬಂದೆ ನಡ್ರಿ ನಡ್ರಿ.
ತೊಗೊಂಬಂದೆವು.
ತಂದಿ ಬಾ ಪಾಟ್ನೆ, ಮಳಿ ಬರಂಗ ಆಗೈತಿ ಅಂದಿಟ್ಟ.
ಹ್ಮ್ ಹ್ಮ್
ಏನೇನ್ಲೇ ರಜನಿ, ಬೀಗ ಮಾತ್ರ ಭಾರಿ ಗಂಟು ಬಿದ್ದ ನನಗ.
ಏನ್ ಯಾವ್ರ ಏನು ಹೇಳಿರಪ್ಪ ಮತ್ತ?
ಏ ಬೀಗ ಅದಾನ ಬಾ ಬಾ, ಅವನಿಗೆ ಚಿಕನ್ ಮಾಡಿಸಿ ಹಾಕ್ಬೇಕು ನಾವ್ ಈಗ, ಭಾಳ ದಿನಕ್ಕೆ ಬಂದ ನಾವ್ ಮನಿಗೆ.
ಅದು ಓ ದೋಸ್ತ, ನಿಮ್ ಬೀಗ್ರ ಏನ್ ತಗೋತಾರಿಲ್ಲ?
ಏ ನನಗೂ ಗೊತ್ತಿಲ್ಲ, ತಡಿ ಕೇಳ್ತೀನಿ ನನ್ನ ಹೆಂಡತಿಗೆ. ಏ ರಾಣಿ, ಏ ರಾಣಿ, ಏನ್ ಮಾಡತ್ತಿ ಬಾಯಿಲ್ ಹೊರಗ?
ಅಯ್ಯ ತಗೊಂಬಂದಿ ಚಿಕನ್, ಏನಾಯ್ತ?
ತಗೊಂಬಂದಿನಿ, ಏನ್ರಿ ತೋತಾರೇನ?
ತಗೊಂಡಾರ್ಲ, ಆಗ ಚಾ ಕೊಟ್ಟೀನಿ.
ಚಾ ಕೊಟ್ಟಿ?
ಹ್ಮ್
ಏ ರಾಜು ಅಂತ ಅಲ್ಲ ಅಳವ.
ಹ್ಮ್ ಹಿಡಿ ಇದು ಚಿಕನ್ ಹಿಡಿ.
ನಿಮ್ಮ ದೋಸ್ತ ಕೇಳಿದ್ ನಾನು.
ಹ್ಮ್
ಪಾಟ್ನೆ ಮಾಡಗ ರಾಜು ನಾ ಅವರು. ಹಾ
ಆಯ್ತಾ ಆಯ್ತಾ, ಬರ್ರಿ ಒಳಗೆ, ನೀವೇ ಹೊಂಟ್ರಿ?
ಇಲ್ಲೇ ಕುಂದಿರ್ತೀವಿ ಹೇಳ್ರಿ.
ಹಾ ಬರ್ತೀವಿ ಒಳಗ ಬರ್ತೀವಿ.
ಹಾ
ಹಲೋ ದೋಸ್ತ, ಬೀಗ ತೋಲಿ ಅಂದ್ರೆ ನಮ್ದಂಗ ವ್ಯವಸ್ಥಾನ
ಅದೇ ನನಗೂ ತಿಳಿಯೋಲಾಗೈತು, ಏ ನಾವಿಬ್ರು ಮಾಡೋನ್ ತಗೋ ವ್ಯವಸ್ಥೆ.
ನೋಡಪ್ಪ.
ಚಿಕನ್ ಕುದಿತಾನ,
ಮಳೆಗಾಲದಿಂದಾಗ ಮೊದಲೇ ಥಂಡಿ ಹತ್ಲಾಕತ್ತದ.
ಅದೇ ಅದೇ ಚಿಕನ್ ಕುದಿತಾನ ಬಾ, ವ್ಯವಸ್ಥೆ ಮಾಡೋಣ.
ಹ್ಞೂ ನೋಡಿ ಜರ ವ್ಯವಸ್ಥೆ ಮಾಡ್ಸದ. ಚಿಕ್ಕಂಗ ವಾತಾವರಣ ಥಂಡ ಐತ್ಕಿ.
ಅಡಿಗೆರೆ ಆಯ್ತು. ಎಲ್ ಹೋದ್ರಿ ಅವ್ರು? ಎಲ್ಲಾರು ಹೋಗಲಾಕ್ ಬಿಡು. ನೀವ್ ಬರ್ರಿ, ಊಟ ಮಾಡಾಕತ್ರಿ ಅತ್ರಿ, ಅಡಿಗೆ ಆಗೈತ್ರಿ, ಅವ್ರ ಆಮೇಲೆ ಮಾಡ್ತಾರ ಹಿಂದಿಂದ. ಬರ್ರಿ.
ಇಲ್ಲ ಅವ್ರು ಬಲ್ರಿ, ಅವ್ರ ನಾವು ಕೂಡ ಎಲ್ಲಾರು ಕೂಡಿ ಊಟ ಮಾಡನ್ರಿ. ಈ ಮಕ್ಳು ಬರೋದಾಗ ಉಂಡು ಕಡಿಗಿರಿ ಅಲ್ಲೇನ ಬಂದ್ರಲ್ಲ.
ಇದು ನಡ್ರಿ ಹೋಗೋಣ ಊಟ ಮಾಡೋಣ.
ಹಾ ಹಾ ನಡ್ರಿ ನಡ್ರಿ.
ಹಾ ಚಿಕನ್ ತಂದೀವ್ರಿ, ನೀವೇನೋ ತೊಗೊಳತ್ತ ಸುದ್ದಿ ಹೇಳಿದ್ರ ಊಟ ಇಲ್ರಿ ಅಂತದೇನು ನಡ್ರಿ.
ಹಾ ಹಾ ರೀ. ಏ ಅಂಥದ್ದೇನು ಮುಟ್ಟಲ್ರಿ ನಾ. ಆ ಇಲ್ರಿ, ನೀವು ತೊಗೊಂಬಂದ್ರೇನ್ರಿ?
ಏ ಇಲ್ರಿ,
ಹಾ ಹೋಗಿ ತಂದಿದೇವ್ರಿ ಸುಮ್ನ ಅಟ್ಟೆ.
ಹಾ ಹಾ ಆಯ್ತು ಆಯ್ತು, ಬರ್ರಿ ಬರ್ರಿ.
ಹಾ
ನಿಮ್ಗೆ ಗೊತ್ತಿಲ್ಲ ಅಂದಂಗ ಮಾಡೋರಿ ನೀವು.
ಹಾ ಹಾ ರೀ, ಹಾ ಬರ್ರಿ.
ಏನು ದೋಸ್ತ, ನೀ ನಮ್ಕ ಮೊದಲು ನಿಮ್ಕ ಮೊದಲೇ ಹೋಗ್ಲತ್ತಲ್ಲ ಬೀಗ
ಏ ನನ್ ಹೆಂಡತಿ ಸಂಬಂಧಿಕ ಅದಾನಲ್ಲ ಅವ, ಅಷ್ಟ್ ಜೀವನ ಅದಾನವ, ಯಾಕೆ ಟೆನ್ಷನ್ ತೋತಿ ಬಾ ನಾವು ಹೋಗೋಣ ಬಾ ಒಳಗ್.
ಹಿಂಗ ಯಾರಿಗಪ್ಪ ನಮ್ಗೆ ಏನ್ ತಿಳಿಯೋಲ್ಲ, ನಮ್ಕ ಮುಂದೆ ಹೋಗ್ಲತ್ತಾನ. ಸರಿ ದೋಸ್ತ, ಊಟ ಭಾರಿ ಆಯ್ತು. ಹೋಗಿ ಬರ್ಲಿ ದೋಸ್ತ.
ಹೋಗಿ ಬರ್ತೀಯ?
ಹಾ
ಮತ್ ಬಾ ನಾಳೆಗ್ ನೋಡೋಣ, ನಾಳೆಗ್ ಬಿಟ್ಟು ಎರಡು ದಿನ ಬಿಟ್ಟ.
ಬರ್ತೀನಿ ಹೇಳಿ. ಈಗಂತೂ ಆನಂದ ಆಗ್ಯದ.
ಆಯ್ತಾಯ್ತ ಆಯ್ತಾಯ್ತ.
ಮನಿ ಪಡಿ ಹಚ್ಚದ, ನಾನು ಮನಿ ಕಡೆ ಹೋಗ್ತೀನಿ.
ಊಟ ಹೆಂಗ್ ಬರೋಬರಿ ಅನ್ಸೈತಿಲ್ಲ ನಿನಗ?
ಏ ಮಸ್ತ್.
ಏ ಆನಂದ ಆಯ್ತ್ರಿ ಊಟ.
ಆಯ್ತ ಹೋಗಿ ಬಾ. ಮತ್ತೇನ್ರಿ ಹೆಂಗ್ರಿ ಹಿಂಗ್ ದಾರಿ ತಪ್ಸ್ಕೊಂಡ್ ಬಂದಿರಿ?
ಹಂಗೆ ಸುಮ್ಮ ಬರಂಗಾಯ್ತ್ರ, ಯಾವ ನೆನಸ್ದಂಗಾಯ್ತು ಅದಕ್ಕೆ ಬಂದಿನ್ರಿ.
ಹಾ ರೀ. ಜೀವನ ಎನ್ಸಾನ ಬಂದ್ ಬಿಡತ್ರಿ, ಬಂದ್ ಬಿಡ್ತೀರೇನ್ರಿ?
ಹಾ ಹಾ ರೀ,
ಹಾ
ಊಟ ಏನ್ ಆನಂದ ಆಯ್ತ್ರಿ.
ಆನಂದ ಆಯ್ತಿಲ್ರಿ, ಬರೋಬರಿ ರೀ.
ಹಾ
ಯಾರ್ರಿ ಹೋತ್ರಿ ಏನೀಗ?
ಏ ಈಗೇನು ಮಳಿ ಒಂದ್ ಹತ್ತದ್ರಿ, ಇನ್ನೊಂದ್ ಎರಡ್ ಮೂರ್ ದಿವ್ಸ ರೀ.
ಹಾ ಹಾ ರೀ. ಹಾ ಹಾ ಹಾ
ನಂದು ಅಲ್ಲಿ ಏನ್ ಕೆಲಸ ಇಲ್ರಿ, ಏನು ಅಚ್ಚಿ ಕಡೆ ಕಡ್ಡಿ ಈಚಿ ಕಡೆ ಹಿಡ್ದಲ್ರಿ, ಹ್ಯಾಂಗ ಕೂತ್ ಉಣ್ತೀನಲ್ರಿ ಅಲ್ಲಿ ನಾವ್ ಮನ್ಯಾಗ ಹಂಗೆ ರೀ ಕೂತೇ ಉಣ್ತೇನ್ರಿ.
ಹಾ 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 ಮನ್ಯಾಗ ಹಿಂಗೆ ಕೂತ್ ಉಣ್ತೀರಿ? ನಾವೇನ್ ನಿಂತ್ ಉಣ್ತೀವೇನ್ರಿ? ನಾವು ಮನ್ಯಾಗ ಕೂತ್ ಉಣ್ತೀವ್ರಿ. ಏನ್ ಇಲ್ಲದ ಮಾತಾಡೋರು ಆದ್ರಿ ನೀವು.
ಏ ನೀವು ಅನಗಡ ಮಾತಾಡ್ತೀರಿ.
ಊಟ ಊಟ ಮಾಡಿ ನೀವು ಬಿರ್ಸ್ ಬಿರ್ಸಾದ್ರಿ ನೋಡಿ.
ಏ ಹಂಗೇನಿಲ್ರಿ, ನಾ ಯಾವಾಗಲೂ ಹಿಂಗೆ ರೀ, ಗೊತ್ತೇ ಅದಲ್ಲ ನಿಮ್ಗ.
ಹಾ ರೀ. ಹೌದ್ ಹೌದ್ ಬಿಡ್ರಿ, ಗೊತ್ತಾಯ್ತು.
ಹಾ ರೀ.
ಏ ಬಾರ, ಏನ್ ಮಾಡತ್ತಿ ರಾಣಿ? ಬಾ ಬಾ.
ಊಟ ಚಂದ ಮಾಡಿದ್ರಿ ಇಲ್ರಿ?
ಏ ಫಸ್ಟ್ ಕ್ಲಾಸ್ ಅಮೃತ ತಿಂದಂಗ್ರಿ.
ಹೌದ್ರಿ, ಅಡಿಗೆ ಚಲೋ ಆಗೈತಿಲ್ರಿ?
ಏ ಮಸ್ತ್ ರೀ ಅಡಿಯ.
ನಿಮ್ದು ಹೊಟ್ಟಿ ತರ ತುಂಬ್ತಿಲ್ರಿ?
ಏ ಆನಂದ ಊಟ ಮಾಡದನ್ರಿ.
ಹಂಗತ್ರಿ.
ಹಾ ರೀ.
ನೀ ನೀ ಊಟ ಮಾಡ್ದಿಲ್ಲ?
ಎಷ್ಟ್ ಜೀವ ಹೆಂಗ್ ಏನದ ತೀರಾ?
ಏ ಮತ್ತ ಬೀಗ್ರಲ್ಲ ಹಂಗ್ಯಾಕ?
ಇವ್ರ ಯಾರ್ರಿ?
ಏ ಗೊತ್ತಿಲ್ಲ ಏನ್ರಿ ನಿಮಗ? ಸ್ವಲ್ಪ ವಯಸ್ಸಾಗ ಅವಂಗ ಕಾಣತಾರ, ಗೊತ್ತಿಲ್ಲ ಏನ್ರಿ ನಿಮಗ?
ಏ ಯಾರ್ರಿ ಯಾರ್ ನನಗ್ ಗೊತ್ತ, ನಾನ್ ಕೂನ ಹಿಡ್ದಿಲ್ರಿ ಅವ್ರಿಗೆ.
ಏನ ಗೊತ್ತಿಲ್ಲತ್ಲ ಇವ್ರಿಗೆ.
ಇವ್ರು ಗೊತ್ತಿಲ್ರಿ? ಏ ಗೊತ್ತಿಲ್ಲಲ್ಲ ತರ್ಲ ಹೆಂಗ?
ಏ ಇಲ್ರಿ.
ದಮ್ ದಮ್ರಿ ಇಲ್ಲೇ ಬರ ಬರ್ತಾರ, ಅವಾಗ ಗೊತ್ತಾಕೈತ್ಲ ನಿಮಗ.
ಬರ್ರಿ ಬರ್ರಿ
ಹೆಂಗತ್ತೀರಿ?
ಅಪ್ಪ ಇವ್ರು ಬಂದಾರ.
ಹಾ,
ಮಾಮಾರಿ, ಅವ್ರು ಬಂದಾರೆ.
ಅವ್ರಂದ್ರ ಯಾರು? ಯಾವ ಇವ? ಏನ್ ನೀವು ಬೀಗ್ರ ಏನ್ ನಿಮ್ಮ ಚಿಕ್ಕಪ್ಪನ?
ನಮ್ ಬೀಗ್ರ ಯಾಕೆ ಬರ್ತಾರೆ? ನಿಮ್ ಬೀಗ್ರ ಅಲ್ಲಿ ಏನ್ರಿ?
ಎಲ್ಲವ ನಮ್ ಬೀಗ್ರಲ್ಲಿ ಯಾರು ಅಲ್ಲ, ಎಲ್ಲವನ ನನಗೆ ಒಂದು ಗೊತ್ತಾಗಲ್ಲ.
ಹಾ, ನಿಮ್ ಬೀಗ ಅಲ್ಲ?
ರಾಣಿ ಯಾರು ನಿಮ್ ಬೀಗಲ್ಲ ಇವ?
ನಮ್ ಬೀಗ ಯಾಕತ್ತ ನಾವ ಇದೇ ಫಸ್ಟ್ ನೀ ನೋಡಿನ.
ಏ ಯಾರು ನೀ?
ಏ ಅಣ್ಣವ್ರ, ನಾ ಬಂದ್ ಇಲ್ಲಿ ಕೂತಿದ್ದೀನ್ರಿ.
ಹ ಹ
ಬರ್ರಿ ಆರಾಮದಿರಿ, ಒಳಗ್ ಬರ್ರಿ, ನೀರ್ ಕೊಟ್ರಿ, ನೀರ್ ಕುಡ್ದನ್ರಿ, ಮನ್ಯಾಗೆಲ್ಲ ಆರಾಮ ಅಂತ ಕೇಳಿದ್ರಿ.
ಹ ಹ
ನಾ ಹ್ಞೂ ಅಂದನ್ರಿ. ಅಲ್ಲಿಂದ ಊಟ ಮಾಡ್ತೇನಂದ್ರಿ, ಊಟ ಮಾಡ್ಸದ್ರಿ.
ಹಾ
ನಾ ಹೋಗಿ ಕಟ್ಟಿ ಮ್ಯಾಗ ಕೂತೇನ್ರಿ.
ಹ
ಮತ್ತೆ ಚಾ ತಂದು ಕೊಟ್ರಿ. ಅಲ್ಲಿ ನೀವೇ ಹೇಳಿದ್ರಲ್ಲ ಚಿಕನ್ ತೊಗೊಂಬರ್ತೀನಿ, ಚಿಕನ್ ತರ್ನ ಊಟ ಮಾಡನ್ರಿ ಒಟ್ರು ಕೂಡ. ಮತ್ ನಿಮಗೆ ನಾ
ಏ ಯಾರು ನೀ? ಏ ಚಪ್ಪಲ್ ತಾರ. ನಿನ್ ಅವನ ನಿನ್ ನಿನ್ ನಿನ್ನ ಮಾತ್ ಕೇಳಿ ಕಿಸಿಂದ ದೀಡ್ ಕಿಲೋ ಚಿಕನ್ ತಂದ ಅವನಿಗೆ ಸಗಡ್ ತಂದ ಉಣ್ಸೀನಿ ಪುಕಾಟ್ನ್ಯಾಗ ಇಲ್ಲಿ.
ಏ ಹೋಲ ಬಿಡು, ಚಪ್ಪಲ್ ಯಾಕ?
ಹಾ
ಇದು ನನ್ ಚೀಲ ತರಿ, ನಾ ಹೋಗ್ತೀನಿ.
ಏ ಏನೇಪ್ಪ ನೀ ಖಬ್ರಿ ಗಿಬ್ರಿ ಹಾರಿ ಏನ?
ತಾರ ಚಪ್ಪಲ್ ಇಲ್ಲಿ.
ಏ ಇರ್ಲ ಬಿಡ, ಅದೇನಾತೈತಿ ಪಾಪ ಊಟ ಮಾಡೈತಿ.
ಕಾಕೋರ, ನಂದ್ ಏನು ತಪ್ಪಿಲ್ರಿ.
ಏನಪ್ಪ?
ನಾ ಮನ್ಯಾಗ ಜಗಳ ಬಂದೇನ್ರಿ.
ಹಾ
ಬಂದ್ನಿ, ಬಂದ್ ಇಲ್ಲಿ ನೀರ್ ಕೇಳ್ಬೇಕಂತ ಹೇಳಿ ಇಲ್ಲಿ ಕೂತಿದ್ದೇನ್ರಿ.
ಹಾ
ಇವ್ರೇ ಬಂದ್ ಕೇಸಿಂದ್ರ ಆರಾಮದಿರಿ ಅಂತ ಕೇಳಿದ್ರಿ. ನಾ ಹ್ಞೂ ಅಂದನ್ರಿ.
ನಂದೇನು ತಪ್ಪಿಲ್ರಿ ಮಾಮಾರಿ, ನಿಮ್ ಬೀಗ್ರ ಅದಾರತ್ ಮಾಡೀನ್ರಿ ನಾ.
ಹೆಂಗ ರಾಣಿ?
ತಪ್ಪಿಲ್ಲ ಬರೋಡಿಗೆ ಒಳಗ್ ಹಾಕೊಂಡ್ ಕೂತಿಲ್ಲ ಅವನಿಗೆ. ನಾ ನಿಮ್ಮರ ಏಯ್ ಸುಮ್ಕಂದ್ರ ಎಲ್ಲ
ಏ ನಿಮ್ ಬೀಗ ಅದಾರತ್ ಮಾಡಿನ.
ಹಾ
ನಮ್ದಿಂದ. ಏ ನೋಡಪ್ಪ, ನಿಂದ ಏನ ತಪ್ಪಿಲ್ಲ ಹೋಗ್ನಿ, ನಮ್ದೇ ತಪ್ಪಿದು.
ಹೇಳಾರ ಕೇಳಾರ
ನನ್ ಚೀಲ ಕೊಡ್ರಿ, ಅದ್ರಾಗ ನಾನು ಎರಡ್ ಮೂರ್ ಚೊಡ್ಡಿ ಅದಾವ್ರಿ.
ನಾವ್ ಎಲ್ಲೇ ಲೇಕಿ
ಏ ಅವ್ವ
ಹೋಗಿ ಹೋಗಿ ಆ ಕಡೆ ಅವ್ನ ಮುತ್ತಿ ಮೇಲೆ ಚೀಲ
ಏ ಒಗಿಬ್ಯಾಡ್ರಿ, ಕೈಯಾಗ ಕೊಡ್ರಿ, ನಾ ಹೋಗ್ತೀನಿ.
ಏನೇಪ್ಪ ಹೇಳ್ಬೇಕಿಲ್ಲ ಅವಾಗೆ ಬಾ, ನಾನು ಒಳಗೆ ಬಂದ್ಬಿಟ್ಟಿಲ್ಲ ಡೈರೆಕ್ಟ್ ನೀನು.
ಮತ್ ನೀವೇ ಅಂದ್ರಿ ಅಲ್ರಿ ಆರಾಮ ಅಂತ ಕೇಳಿದ್ರಿ, ಅದಕ್ಕೆ ನಾ
ಯಾರತ್ ಕೇಳ್ಬೇಕಿಲ್ಲ ಮತ್ತಿ.
ಮತ್ ನೀವೇ ಅಂದ್ರಿ ಅಲ್ರಿ ಆರಾಮ ಅದಾರ ಮನ್ಯಾಗ ಎಲ್ಲಾರ ಅಂತ ಕೇಳಿದ್ರಿ, ನಾ ಹ್ಞೂ ಅಂದನ್ರಿ.
ಏ ನೀನ ಹುಚ್ಚ.
ಹಿಂಗ್ ಮಾಡಿ ನೋಡಪ್ಪ, ಯಾರ್ದ್ರ ಮನಿ ಮುರಿಯಕಿಕ್ಕಿ ಯಾರನ್ನೇ ಒಳಗ್ ಹಾಕೊಂಡ್ ಕಸಿಂದ
ಹ್ಯಾಂಗ ಹೋತಮ್ಮ? ನಾವು ಯಾರು ಮನ್ಯಾಗ ಇರುದಿಲ್ಲ, ಒಂದೊಂದ್ ಟೈಮ್ ಹೆಣ್ಮಕ್ಳು ಇರ್ತಾರ. ಹ್ಯಾಂಗ ಹಿಂಗ್ ಬರುದು?
ಇಲ್ಲ ನಾ ಹೋಗ್ತೀನಿ ಹೇಳ್ರಿ,
ಯಾನ್ ಹೋತ್ ಹೇಳ್ತಾವ ನೀ?
ಚೀಲು
ಇರೋಲ್ದಾಗ ಬಿಡ್ರಿ.
ಹಾ ಲಪ್ಪ ನಮ್ಮನ್ನ ಬಂದ್ ಕೆಸಿನ ಜಮೀನಾಗ ಹೊಂಟಿದಿ. ಹಾ ಹ್ಯಾಂಗ ಹೇಳ್ತಮ್ಮ ಇದು?
ಏನ್ ಮಾಡೋದ್ ನೋಡಪ್ಪ. ನೋನ್ ಇಕ್ಕಿಗೆ ಇಕ್ಕಿಗೆ ಬುದ್ಧಿನಿಲ್ಲ ನೋಡ ಒಂದ್ ಸ್ವಲ್ಪನು.
ಹೇಳ ರಾಣಿಗೆ ಸ್ವಲ್ಪ ನೋಡ, ಒಂದ್ ಸ್ವಲ್ಪ ಸರಿಯಾಗಿ ಹೇಳ. ನಿಮ್ ಕಾಲಾಗ ತಲೆ ಹೊಡ್ಕೊಂಡು ಸಾಕಾಗ್ಯದ ನನ್ಗ. ಮೊದಲು ಹೊರಗೆ ಬರ್ರಿ, ಮನೆಗಾರ ಒಳಗೆ ಹೋಗಿ ಕೂತೀರಿ. ಅವನೇನ ಚೋಟಿ ಒಯ್ದು ಹೋಗಿರಿ ಅಲ್ಲಿ ಹೋದ ಕಡೆ.
ಹೋದ ಚೀಲ.
ಏಪ್ಪ, ಅವ್ನ ಕೈ ಚೀಲ ಕೊಟ್ಟು ಹೋಗ್ಬಿಡು, ಸುಮ್ನೆ ಒದರ್ಕೋತ ನಿಂದ್ರೆ ಹೋಗ, ನಿಂದ್ರಕ್ ಹೋಗ್ಬೇಡ ನೀ.
ಹಾ, ಹ್ಯಾಂಗಪ್ಪ ಇದು?
ಯಾರ್ದ್ರ ಹಿಂಗ್ ಮಾಡಿ ಏನ ನೀ ಹುಚ್ಚ ಹುಚ್ಚುತನ ಮಾಡಿ. ಏಪ್ಪ ಇರ್ಲಿ ಹೋಗ. ಹುಚ್ಚಿ ಒಯ್ದು ಹಿಂಗೆ ಮಾಡಿ ಕಿಶಿಂದ ಯಾರಂದ್ರೆ ಒಳಗ ಹಾಕೊಂಡ್ ಕುಂದ್ರೋದು.
ಏ, ನನ್ಗ್ ಗೊತ್ತಿಲ್ಲ, ನೀವ್ ಬೀಗರ ಮಾಡಿನ, ನಾ ನಿಮ್ಮವ್ರ ಹತ್ ಮಾಡೀನಿ.
ನಾ ಅಲ್ಲೇನ್ ಗೊತ್ತಿಲ್ಲ, ನಾ ನಿಮ್ಮವ್ರತ್ ನಾ ಮಾಡೀನಿ. ಇಲ್ಲೇ ನೋಡ್ ಕನ್ಫ್ಯೂಸ್ ಆಗಿ ಹಿಂಗಾಗಿ ಸಂಸಾರ ಆಗಂಗಿಲ್ಲ.
ಏ ಏ ಏ ನಿಂದ್ರಲ್ಲ, ಹಿಂಗ್ಯಾಕ್ ಏ ಏ ತಡಿಯರಿ.
ಇಲ್ಲ ಇಲ್ರಿ, ನಾ ಇನ್ನೊಮ್ಮೆ ಬರಲ್ರಿ. ಇಲ್ಲ ಇಲ್ಲ ಬ್ಯಾಡ್ರಿ.
ಏ ಏ ನೀ ಪಿಶಿವರಿ ಒಯ್ಯೋ,
ಹಾ ಒತ್ತರಿ.
ಪಿಸಿ ಒಯ್ ಹಂಗ.
ಕಾಕಾವ್ರ, ನಂದು ನಂದು ಏನು ತಪ್ಪಿಲ್ರಿ ಕಾಕಾರ.
ಯಾರಿಲ್ಲ ಯಾರಿಲ್ಲ ಅವ್ರ ಮನ್ಯಾಗ ಇದು ಬ- ನೀ ಒಳ್ಳೆ ಉಳಿದಿ ಈಗ. ಸುಮ್ಮ ನನ್ನ ಮಗನೇನು ಉಳಿದಿದ್ದೀನಿ. ನನ್ನ ಸೊಸಿ ಇನ್ನೊಮ್ಮೆ ಬಂದೆ ಕಾಣಿಸ್ತೇನೆ ನೋಡು, ಇದೇ ಖಬರ್ದಾರ್.
ಆಯ್ತು ಆಯ್ತ್ರಿ. ಆಯ್ತು ಇನ್ನೇನ್. ಆಯ್ತು ಆಯ್ತ್ರಿ. ಹಾ ಆಯ್ತು ಆಯ್ತ್ರಿ.